Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸಂಬಂಧಪಟ್ಟಂಗೆ ಏನಪ್ಪಾ ಅಂದ್ರೆ ಶಿರವಾರದಲ್ಲಿ ಕಾರ್ಯಕ್ರಮಗಳು ಅಲ್ಲೇ ಹಾಜರಾಗ್ಯಾರ ಅವರು. ಈಗ ನೋಡಿ, ತಾಲೂಕು ಮಟ್ಟದ ಅಧಿಕಾರಿಗಳು ಅದಾರ್ರಿ, ಯಾರಿಲ್ಲ ಅವ್ರಿಗೆ ನಾವು ನೋಟಿಸ್ ಕೊಡ್ತೀವಿ. ಸಸ್ಪೆಂಡ್ ಮಾಡಕ ರೆಕಮೆಂಡ್ ಮಾಡ್ತೀವ್ರಿ, ರೆಕಮೆಂಡ್ ಮಾಡ್ತೀವಿ. ಆಯ್ತು, ಈಗ ನೋಡ್ರಿ, ಕಾರ್ಯಕ್ರಮ ಮಾಡೋಣ, ಯಾರು ಬಂದಿಲ್ಲ ಅವ್ರಿಗೆ ಆಕ್ಷನ್ ಮಾಡಕ್ ಕಳಿಸ್ತೀವಿ. ಆಯ್ತು, ಸ್ಟಾರ್ಟ್ ಮಾಡೋಣ.
ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಗುರುಗಳೇ, ಒಂದ್ ನಿಮಿಷ. ಇಲ್ಲಿ ನೋಡಿ ಇವ್ರೆ ವಕೀಲ್ ಸಾಹೇಬ್ರೆ, ಒಂದ್ ನಿಮಿಷ, ಸ್ವಲ್ಪ ಒಂದ್ ನಿಮಿಷ ಕೇಳಿ ವಕೀಲ್ ಸಾಹೇಬ್, ಒಂದ್ ನಿಮಿಷ. ಈಗ ಯಾವ ಯಾವ ತಾಲೂಕು ಮಟ್ಟದ ಅಧಿಕಾರಿಗಳು ಬಂದಿಲ್ಲ, ಸ್ಟ್ರಿಕ್ಟ್ ಆಗಿ ನಾವು ನೋಟಿಸ್ ಕೊಟ್ಟು ಅವ್ರ ವಿರುದ್ಧ ಮೇಲಾಧಿಕಾರಿಗಳಿಗೆ ಇವತ್ತೇ ನಾವು ಒಂದ್ ತಾಸ್ನ್ಯಾಗ ಈ ಕಾರ್ಯಕ್ರಮ ಮುಗಿದ ತಕ್ಷಣ ಅವ್ರಿಗೆ ನೋಟಿಸ್ ಜಾರಿ ಮಾಡಿ ಅವ್ರ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸ್ತೀವಿ. ಒಂದು, ಮುಂದಿನ ಜಯಂತಿಗಳಿಗೆ ಯಾವುದು ಅನಧಿಕೃತ ಆಬ್ಸೆಂಟ್ ಆಗ್ತಾರ ಅವ್ರ ಮೇಲೆ ಸೂಕ್ತ ಕ್ರಮ ಜರುಗಿಸ್ತೀವಿ. ಈಗ ಆಗ್ಯದ, ಅದಕ್ಕಾಗಿ ನೆಕ್ಸ್ಟ್ ಮುಂದಿನ ಸಲ ಯಾವುದೇ ಜಯಂತಿಗಿಂತ ಘಟನೆ ಆಗಲಾರ್ದಂಗೆ ನೋಡ್ಕೊಂತೀವಿ. ದಯಮಾಡಿ ಈಗ ನಾವು ಮುಂದಕ್ಕೆ ಮುಂದಿನ ಕಾರ್ಯಕ್ರಮ ನಡೆಸ್ಕೊಡೋಣ. ತಾವೆಲ್ಲರೂ ದಯಮಾಡಿ ಕೂತ್ಕೊಳ್ಳಿ. ಆಗಿದೆ, ನೆಕ್ಸ್ಟ್ ಮುಂದಿನ ಸಲ ಆಗಲ್ಲ. ಹಾ, ಮಾಡ್ತೀವಿ ಇಮಿಡಿಯೇಟ್. ಈ ಜಯಂತಿ ಮುಗಿದ ತಕ್ಷಣ ಅವ್ರು ನೋಟಿಸ್ ಕೊಟ್ಟು ಮಾಡ್ತೀವಿ ನಾವು. ಅಲ್ಲ, ಬೈಕಟ್ ಮಾಡೋದಲ್ಲ, ನೀವೆಲ್ಲರೂ ಶಾಂತಿಯಿಂದ ಕೂಡ್ರಿ. ನಾವು ಈ ಕಾರ ಇದು ಈ ಜಯಂತಿ ಜ- ಈ ಈ ನೋಡ್ರಿ, ಈ ಜಯಂತಿ ನಾವು ಮುಂದುವರಿಸಿ ಜಯಂತಿ ಮಾಡಿದ ನಂತರ ತಾವು ಹೇಳಿದ ಪ್ರಕಾರ ಯಾರಿಗೂ ನಾವು ಒಬ್ರು ಬಿಡಲ್ಲ, ಯಾವುದೇ ಅಧಿಕಾರಿ ಇರಲಿ. ಪ್ಲೀಸ್ ದಯಮಾಡಿ ಎಲ್ಲರೂ ಕೂತ್ಕೊಳ್ಳಿ, ದಯಮಾಡಿ.
ಏನ್ ನ್ಯೂನ್ಯತೆಗಳಾಗ್ಯಾವ ಅವುಗಳನ್ನೆಲ್ಲ ತಾಲೂಕು ಆಡಳಿತ ತಿದ್ದಿಕೊಳ್ಬೇಕು. ಆ ಮುಂದುವರಿಲಿಕ್ಕೆ ಈ ಕಾರ್ಯಕ್ರಮ ನಡಿ ನಡೀಲಿಕ್ಕೆ ಎಲ್ಲಾ ದಲಿತ ಪರ ಸಂಘಟನೆಯವರು ಅವಕಾಶ ಮಾಡಿಕೊಳ್ಬೇಕು. ತಾಲೂಕು ಆಡಳಿತ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಸರಿ, ಎಲ್ಲರೂ ಧನ್ಯವಾದಗಳು, ಕೂತ್ಕೊಳ್ಳಿ.
ಸಮುದಾಯದ ಹಿರಿಯ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.